ನಾನು ಸೌಮ್ಯ ಸತೀಶ್. ನಾಳೆ ತಿಪಟೂರಿಗೆ ಬಿ.ಎಸ್. ಯಡಿಯೂರಪ್ಪ. ಸುದ್ದಿ ತಿಪಟೂರು. ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಬಿಜೆಪಿ ಪಕ್ಷದ ವರಿಷ್ಠರಾದ ಬಿಎಸ್ ಯಡಿಯೂರಪ್ಪನವರು ನಾಳೆ ಏಪ್ರಿಲ್ 24ರಂದು ಬುಧವಾರ ಬೆಳಗ್ಗೆ 10:30ಕ್ಕೆ ತಿಪಟೂರು ನಗರಕ್ಕೆ ಆಗಮಿಸಲಿದ್ದಾರೆ. ಜೆಡಿಎಸ್ ಬಿಜೆಪಿ ಪಕ್ಷದ ಮೈತ್ರಿ ಅಭ್ಯರ್ಥಿ ವಿ ಸೋಮಣ್ಣನವರ ಪರವಾಗಿ ನಗರದಲ್ಲಿ ರೋಡ್ ಶೋ ನಡೆಸಲಿದ್ದಾರೆ. ಬೆಳಗ್ಗೆ ಕೋಡಿ ಸರ್ಕಲ್, ಅರಳಿಕಟ್ಟೆ ಮೂಲಕ ರೋಡ್ ಶೋ ನಡೆಯಲಿದ್ದು, ನಗರದ ಬಸ್ ನಿಲ್ದಾಣ ಹಾಗೂ ಗುರುದರ್ಶನ ಹೋಟೆಲ್ ಬಳಿ ಬಿಜೆಪಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಯಡಿಯೂರಪ್ಪನವರ ಅಭಿಮಾನಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಬಿಜೆಪಿ ಪಕ್ಷದ ಮುಖಂಡರಾದ ಲೋಕೇಶ್ವರ್ ಮನವಿ ಮಾಡಿದ್ದಾರೆ.
ಅಭ್ಯರ್ಥಿ ಸೋಮಣ್ಣ ಅವ್ರ ಪರವಾಗಿ ಚುನಾವಣಾ ಪ್ರಚಾರಕ್ಕಾಗಿ ತಿಪಟೂರಿಗೆ ನಾಳೆ, ಅಂದರೆ 24-4-2024ರ ಬುಧವಾರ ಬೆಳಗ್ಗೆ 10:30ಗೆ ಮಾನ್ಯ ಬಿಎಸ್ವೈ, ಅಂದರೆ ಯಡಿಯೂರಪ್ಪನವರು ಬರೋರಿದ್ದಾರೆ. ಆ ಒಂದು ರೋಡ್ ಶೋನಲ್ಲಿ ತಾವು ಎಲ್ಲರೂ ಭಾಗವಹಿಸಬೇಕು ಅಂತ ನಾನು ಈ ಮೂಲಕ ಕೋರ್ತಾ ಇದ್ದೀನಿ. ಇದು ಚುನಾವಣೆಯ ಕೊನೆಯ ದಿನ. ಆದ್ದರಿಂದ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಚುನಾವಣಾ ಪ್ರಚಾರದಲ್ಲಿ ತಾವು ಯಡಿಯೂರಪ್ಪನವರಿಗೆ ಸ್ವಾಗತವನ್ನು ಕೋರಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಮೋಟ್ರ್ ಬೈಕ್ಗಳಲ್ಲೇ ಸಾಧ್ಯ ಆದಷ್ಟು ಹೆಚ್ಚಾಗಿ ಬರೋದಕ್ಕೆ ಪ್ರಯತ್ನ ನಮ್ಮ ಕಾರ್ಯಕರ್ತರು ಮತ್ತು ಬಿಜೆಪಿ ಅಭಿಮಾನಿಗಳು, ಯಡಿಯೂರಪ್ಪನವರ ಅಭಿಮಾನಿಗಳು ತಾವೆಲ್ಲ ಬರಬೇಕು ಅಂತ ನಾನು ಈ ಮೂಲಕ ಕೋರ್ಕೊಳ್ತಾ ಇದ್ದೀನಿ. ಅವರ ಕೋಡಿ ಸರ್ಕಲ್ಲು ಅಥವಾ ಹಳ್ಳಿಕಟ್ಟೆಯಿಂದ ಪ್ರಾರಂಭ ಆಗುತ್ತೆ. ನಂತರ ಬಸ್ ಸ್ಟ್ಯಾಂಡ್ ಅಥವಾ ಗುರುದರ್ಶನ್, ಎರಡು ಜಾಗದಲ್ಲಿ ಎಲ್ಲಾದರೂ ಒಂದು ಕಡೆ ಭಾಷಣ ಇರುತ್ತೆ. ತಾವೆಲ್ಲ ಇದಕ್ಕೆ ಬಂದು ಸಹಕರಿಸ್ಬೇಕು ಅಂತ ಕೋರ್ತೀನಿ.